Thank <music> you ಪುರ ನಗರದ ಇಸಿಸಿ ಹ್ಯೂಮನ್ ರೈಟ್ಸ್ ಜನಸಂಪರ್ಕ ಕಾರ್ಯಾಲಯದಲ್ಲಿ ಕರ್ನಾಟಕ ರಾಜ್ಯ ಅಧ್ಯಕ್ಷರಾದ ಶ್ರೀ ಚಂದ್ರಕಾಂತ ನಾಯಕ ಅವರ ಆದೇಶದ ಮೇರೆಗೆ ಮತ್ತು ರಾಜ್ಯ ಕಾರ್ಯಕಾರಿಣಿಯ ಸದಸ್ಯ ವಿಜಯಪುರ ಬಾಗಲಕೋಟ್ ಕಲಬುರ್ಗಿ ಬೆಳಗಾವಿ ಜಿಲ್ಲಾ ಉಸ್ತುವಾರಿ ಅಧ್ಯಕ್ಷರಾದ ಶ್ರೀ ಶಬ್ಬೀರ್ ಅಹಮದ ಡಾಲಾಯತ ಇವರ ನೇತೃತ್ವದಲ್ಲಿ ದೇವರ ಹಿಪ್ಪರಗಿಯ ಮಹಿಳಾ ಪ್ರಧಾನ ಕಾರ್ಯದರ್ಶಿ ಸುನಂದ ಸೊನ್ನಳ್ಳಿ ಶೋಭಾ ಭಾವಿಕಟ್ಟಿ ಕಾರ್ಯದರ್ಶಿಯಾಗಿ ಭಾಗ್ಯಶ್ರೀ ಹದಗಲ್ ಕಾರ್ಯಕಾರಿಣಿ ಸದಸ್ಯರಾಗಿ ಮಕ್ತುಂಬಿ ಶೇಖ್ ಸಾಹೇಬಿ ತಂಬುಳಿ ಅವರನ್ನು ಪರಮಾನ ಪತ್ರವನ್ನು ನೀಡಲಾಯಿತು ಉಸ್ತುವಾರಿ ಅಧ್ಯಕ್ಷ ಶಬ್ಬೀರ್ ಡಾಲಾಯತ ದೇವರ ಹಿಪ್ಪರಗಿಯ ಮಹಿಳಾ ಅಧ್ಯಕ್ಷ ಸರಸ್ವತಿ ಬಿರಾದಾರ್ ದೇವರ ಹಿಪ್ಪರಗಿ ಅಧ್ಯಕ್ಷ ಲಾಡಲಿ ಮಶಾಕೃಗಿ ಜಿಲ್ಲಾ ಪ್ರಧಾನ ಕಾರ್ಯದರ್ಶಿ ಗೌಸ್ अगरखेड़ा महिला जिला प्रधान कार्यदर्शी चांदबी अल कार्यदर्शी खाजा ममदापुर नगर उपाध्यक्ष हनीफ् कलदि निगुंदिया अद्यक्ष मोतिसाब् तलेवाड बंदेनवाज गिरीगाव हिरी मुखंड बलीराम रजपूत ದೇವರ ಹಿಪ್ಪರಗಿ ಉಪಾಧ್ಯಕ್ಷ ಕಾಶಿ ಕಾಶಿಮಲಮೇಲ್ ಸುಮಂಗಲ ಯಕ್ಷತ್ರಿ ನಾಗಮ್ಮ ತಳಕೇರಿ ಗೆಮು ರಾಥೋಡಣ್ಣ ನತ್ತಾರ್ ಮುಂತಾದವರು ಉಪಸ್ಥಿತಿ ಇದ್ದರು ಹುಸೇನ್ ವಾಲಿಕರ್ ವಂದಿಸಿದರು ಅಧ್ಯಕ್ಷರು ಹಾಗೂ ಅಧ್ಯಕ್ಷರು ಸರಸ್ವತಿ ಬಿರಾದರ್ ಮೇಡಮ್ ಹಾಗೂ ಲಾಳ ಮಶಾಕ್ ಅವರ ನೇತೃತ್ವದಲ್ಲಿ ನಾನು ದೇವರಿ ಪುರುಗಿಯ ಜನರಲ್ ಸೆಕ್ರೆಟರಿ ಆಗಿ ಆಯ್ಕೆ ಮಾಡಿದ್ದೀನಿ ಎಲ್ಲ ನನ್ನ ಐ ಸಿ ಹುಮನ್ ರೈಟ್ಸ್ ಟೀಮ್ನವರಿಗೆ ಎಲ್ಲ ನನ್ನ ಈ ತಾಲೂಕು ಅಧ್ಯಕ್ಷರಿಗೂ ಮತ್ತು ಈ ಈ ಕಮಿಟಿಯ ಪದಾಧಿಕಾರಿಗಳು ಎ ಐ ಸಿ ಸಿ ಪದಾಧಿಕಾರಿಗಳು ಎಲ್ಲರಿಗೂ ನನ್ನ ಅಭಿನಂದನೆಗಳನ್ನು ತಿಳಿಸ್ತೇನೆ ಹಾಗೂ ನನ್ನ ಕೃತಜ್ಞತೆಗಳು ಎಲ್ಲರಿಗೂ ಧನ್ಯವಾದಗಳು